ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ S S L C ವಿಜ್ಞಾನ ಎಸ್ ಎ ಒನ್ ಅರ್ಧವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕಾಗಿ ವಿಜ್ಞಾನದಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಫಿಕ್ಸ್ ಕ್ವಶನ್ಸ್ಗಳನ್ನು ಹಾಕಿದ್ದೀನಿ, ಖಂಡಿತವಾಗಿ ಆ ವಿಡಿಯೋವನ್ನು ನೋಡಿ. ಇದರ ಕೆಳಗಡೆ ನಾನು ಲೈವಲ್ಲಿ ಲಿಂಕನ್ನು ಕೊಡ್ತೀನಿ. ಇನ್ನು ಲೈವ್ಗಳನ್ನು ಬರ್ತೀವಿ, ಮತ್ತೆ ವಿಡಿಯೋಗಳು ಬರ್ತವೆ. ಖಂಡಿತವಾಗಿ ಒಳ್ಳೆ ಅಂಕಗಳು ಸಿಗ್ತವೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕಮೆಂಟ್ನ ಪಕ್ಕದಲ್ಲಿ ಹೈಪ್ ಇರೋದನ್ನು ಪುಷ್ ಮಾಡಿ, ಇನ್ನಷ್ಟು ಮೋಟಿವೇಟೆಡ್ ಮಾಡಿ ಅಂತ ಹೇಳ್ತಾ ಇದೇ ಥರದ ಎಲ್ಲ ವಿಷಯಗಳಲ್ಲಿ ವಿಡಿಯೋಗಳು ಬರ್ತವೆ. ಫಸ್ಟ್ ಆಫ್ ಆಲ್ ಎಲ್ರಿಗೂ thanks, ಯಾಕೆಂದರೆ ನಾವು ಹಾಕಿರ್ತಕ್ಕಂಥ ಕನ್ನಡ ವಿಡಿಯೋಗಳು ತುಂಬಾ ವೈರಲ್ ಮಾಡಿದ್ದೀರಿ, ನೀವೆಲ್ಲ ನೋಡಿದ್ದೀರಿ, ಅಲ್ಲಿಂದ ಪ್ರಶ್ನೆಗಳು ಸಹಿತ ಬಂದಿದ್ದಾವೆ ಅನ್ನೋದು ಕೂಡ ನಿಮಗೆ ಗೊತ್ತಿದೆ. Yes, so first multiple choice question ಫಿಸಿಕ್ಸಿಂದ ಇತ್ತು. ಫ್ಲೆಮಿಂಗನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಏನನ್ನು ಸೂಚಿಸ್ತದೆ ಅಂತ ಕೇಳಿದರೆ ಅದು ವಿದ್ಯುತ್ ಪ್ರವಾಹ ಅನ್ನೋದು ಗೊತ್ತಿರಲಿ. ಎರಡನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ರೋಧ ಬದಲಾಯಿಸಲು ಬಳಸೋ ಸಾಧನ ಅಂತ ಕೇಳಿದ್ರು. ಸೊ ರೋಧ ಯಾವ್ದು ಬದಲಾಯಿಸ್ತದಪ್ಪ ಅಂದ್ರೆ rheostat is the right answer. One mark question, ವಿದ್ಯುತ್ ವಿಭವಾಂತರದ ಎಸ್ ಐ ಏಕಮಾನ ಯಾವುದು ಮತ್ತು ವಿಭವಾಂತರ ಅಳೆಯುವ ಉಪಕರಣ ಯಾವುದು ಅಂತ ಕೇಳಿದರು. ಇಲ್ಲಿ ವಿದ್ಯುತ್ ವಿಭವದ ಎಸ್ ಐ ಏಕಮಾನವನ್ನು ವೋಲ್ಟ್ ಅಂತೀವಿ ಮತ್ತು ವಿಭವಾಂತರ ಅಳೆಯುವ ಉಪಕರಣವನ್ನು ವೋಲ್ಟಮೀಟರ್ ಅಂತಾನೆ ಹೇಳೋದು. ಇನ್ನು ವಿದ್ಯುತ್ ಮಂಡಲದಲ್ಲಿ ಈ ಚಿಹ್ನೆಗಳ ಎಸ್ ಚಿಹ್ನೆ ಬರಿಬೇಕಿತ್ತು. ಸೇರ್ಪಡೆ ಇಲ್ಲದೆ ದಾಟಿದ ತಂತಿ ಅಂತ ಕೇಳಿದರೆ ವೆರಿ ಸಿಂಪಲ್, ಈ ಥರ ಬರೀರಿ. ರಿಯೋಸ್ಟಾಟ್ ಕೇಳಿದ್ದಾರೆ, ಸೊ ಜಿಗ್ಜಾಗ್ ಜಿಗ್ಜಾಗ್ ಬರೆದು ಮೇಲೆ ಒಂದು ಎರೋ ಮಾರ್ಕನ್ನು ಹಾಕಿದರೆ ಇದು ರಿಯೋಸ್ಟಾಟ್ ಆಗ್ತದೆ. ಚೆನ್ನಾಗಿತ್ತು, ಅದನ್ನು ಕೂಡ ನೀವು ಬರಬಹುದು. ಎಸ್, ಐದನೇ ಪ್ರಶ್ನೆ, ಬಲಗೈ ಹೆಬ್ಬೆರಳು ನಿಯಮವನ್ನು ನಿರೂಪಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಬಲಗೈನಲ್ಲಿ ವಿದ್ಯುತ್ ಪ್ರವಹಿಸ್ತಕ್ಕಂಥ ವಾಹಕ ತಂತಿಯನ್ನು ಹಿಡಿದುಕೊಂಡಾಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸ್ತದೆ. ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳ ದಿಕ್ಕಿನಲ್ಲಿ ವಾಹಕದ ಸುತ್ತಲೂ ಬೆರಳುಗಳು ಸುತ್ತಿಕೊಂಡಿರ್ತವೆ ಅನ್ನೋದು ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ವಿದ್ಯುತ್ ಉಷ್ಣೋತ್ಪಾದನಾ ಸಾಧನಗಳಲ್ಲಿ ನೈಕ್ರೋಮ್ನಂಥ ಮಿಶ್ರಲೋಹಗಳನ್ನೇ ಏಕೆ ಬಳಸ್ತಾರೆ? ನೆನಪಿರಲಿ, ಮಿಶ್ರಲೋಹಗಳ ರೋಧಶೀಲತೆ ಲೋಹಗಳಿಗಿಂತ ಹೆಚ್ಚು. ಆಮೇಲೆ ಮಿಶ್ರಲೋಹಗಳು ಹೆಚ್ಚಿನ ತಾಪಮಾನದಲ್ಲಿ ಸುಲಭವಾಗಿ ದಹಿಸೋದಿಲ್ಲ ಮತ್ತು ಮಿಶ್ರಲೋಹಗಳ ದ್ರವಣ ಬಿಂದು ಹೆಚ್ಚು ಅನ್ನೋ ಕಾರಣವನ್ನು ನೀವು ಕೊಡಬೇಕು. ಇನ್ನು ಟೂ ಮಾರ್ಕ್ಸ್ ಕ್ವಶನ್, ಇದು ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ನಾಳೆ ಬಂದರೆ ಬರ್ತದೆ. ಎಸ್, ವಿದ್ಯುತ್ ಪ್ರವಾಹವಿರುವ ನೇರ ವಾಹಕದ ತಂತಿ ಮೂಲಕ ಸುತ್ತ ಉಂಟಾಗುವ ಕಾಂತೀಯ ಬಲರೇಖೆಗಳು ಸೂಚಿಸೋ ಚಿತ್ರ ಅಂತ ಕೇಳಿದ್ದಾರೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರಿ. ಇನ್ನು ಸೋಲೆನೈಡ್ ಬಗ್ಗೆ ಬರೋಣ. ಸೊಲೆನೈಡ್ ಅಂದರೆ ಏನು? ಈ ಸೊಲೆನೈಡ್ನ ಒಳಭಾಗದಲ್ಲಿ ಉಂಟಾದ ಕಾಂತಕ್ಷೇತ್ರದ ಲಕ್ಷಣಗಳನ್ನು ಬರಲಿಕ್ಕೆ ಕೇಳಿದರು. ಇಲ್ಲಿ ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವನ್ನು ಸೋಲೆನೈಡ್ ಅಂತ ಕರಿತೀವಿ. ಇಲ್ಲಿ ಏನು ಕಾಂತಕ್ಷೇತ್ರದ ಲಕ್ಷಣಗಳಪ್ಪ ಅಂದ್ರೆ ವಿದ್ಯುತ್ ಪ್ರವಾಹದಿಂದ ಸೊಲೆನೈಡ್ನಲ್ಲಿ ಉಂಟಾದ ಕಾಂತಕ್ಷೇತ್ರ ದಂಡಕಾಂತದ ಸುತ್ತ ಉಂಟಾದ ಕಾಂತಕ್ಷೇತ್ರದಂತೆಯೇ ಇರ್ತದೆ. ಇನ್ನು ಸೊಲೆನೈಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರ ಏಕರೂಪದಂತಿರ್ತದೆ ಅನ್ನೋದನ್ನು ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಜೌಲನ ಉಷ್ಣೋತ್ಪಾದನಾ ನಿಯಮದಲ್ಲಿ ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣ ಅವಲಂಬಿಸಿರೋ ಅಂಶಗಳು ಯಾವುವು? ಈ ನಿಯಮದ ಪ್ರಕಾರ ಬಿಡುಗಡೆಯಾದ ಉಷ್ಣವನ್ನು ಲೆಕ್ಕಾಚಾರ ಮಾಡಲು ಉಪಯೋಗಿಸೋ ಸೂತ್ರವನ್ನು ಬರೀರಿ ಅಂತ ಕೇಳಿದರು. ಇಲ್ಲಿ ಏನು ಬರೀತಾರಪ್ಪ ಅಂತಂದ್ರೆ ಎಸ್, ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣ ಕೊಟ್ಟಿರೋ ರೋಧದಲ್ಲಿ ಪ್ರವಹಿಸ್ತಕ್ಕಂಥ ವಿದ್ಯುತ್ ಪ್ರವಾಹದ ವರ್ಗಕ್ಕೇನೆ ನೇರ ಅನುಪಾತದಲ್ಲಿ ಇರ್ತದೆ. ಇನ್ನು ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧ ನೇರ ಅನುಪಾತದಲ್ಲಿರೋದು ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರ್ತದೆ. H is equal to I square R T ಅನ್ನೋದೇ ಸೂತ್ರ ಇದೆ, ಗೊತ್ತಿರಲಿ. ಇನ್ನು ತ್ರೀ ಮಾರ್ಕ್ಸ್ ಕ್ವಶನ್, ವಿದ್ಯುತ್ ಪ್ರವಾಹವಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದರ ಬಲವನ್ನು ಅನುಭವಿಸುತ್ತದೆ ಎನ್ನುವುದನ್ನು ಪ್ರಯೋಗದ ಮೂಲಕ ವಿವರಿಸಿ ಕೊಟ್ಟಿದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್, ಇದನ್ನು ಚೆನ್ನಾಗಿ ಅಲ್ಯೂಮಿನಿಯಂನ ಒಂದು ಪ್ರಯೋಗ ಬರ್ತದೆ. ಸೊ ಇಲ್ಲಿ ಆಲ್ರೆಡಿ ಕೊಟ್ಟಿದ್ದೀನಿ, ಅದನ್ನು ನೋಡ್ಕೊಡ್ರಿ. ಇನ್ನು ಎಸ್ ಎಂಟು ಓಮ್ ರೋಧದಿಂದ ಪ್ರತಿ ಸೆಕೆಂಡಿಗೆ ಎರಡು ನೂರು ಜೌಲ್ ಉಷ್ಣಶಕ್ತಿ ಉತ್ಪತ್ತಿ ಆದರೆ ರೋಧಕದ ನಡುವಿನ ವಿಭವಾಂತರವನ್ನು ಕಂಡುಹಿಡಿಬೇಕು, ಸಾಮರ್ಥ್ಯವನ್ನು ಕಂಡುಹಿಡಿಬೇಕು ಅಂತ ಕೊಟ್ಟಿದ್ದಾರೆ. ಡಾಟಾ ಎಲ್ಲ ಬರ್ಕೋಬೇಕು. ವಿದ್ಯುತ್ ರೋಧಕದ ನಡುವಿನ ವಿಭವಾಂತರದ ಸೂತ್ರ V is equal to I R, ಸಾಮರ್ಥ್ಯ ಕಂಡುಹಿಡಿಯುವ ಸೂತ್ರ P is equal to V A. ಇದನ್ನು ನೆನಪಿಟ್ಕೊಳ್ಳೇಬೇಕು. ಇದೇ ಬೇಸ್ ಮೇಲೆ ನಿಮಗೆ ಕ್ವಶನ್ಗಳು ಕೂಡ ನಾಳೆ ಬರ್ಬೋದು. ಚೆನ್ನಾಗಿ ಅದನ್ನು ಪ್ರಾಕ್ಟೀಸ್ ಮಾಡಿಕೊಡ್ರಿ. ಇನ್ನು ಫೋರ್ ಮಾರ್ಕ್ಸಲ್ಲಿ ವಿದ್ಯುತ್ ಬಲ್ಬ್ ಮತ್ತು ವಿದ್ಯುತ್ ಫ್ಯೂಸ್ಗಳಿಗೆ ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನಾ ಪರಿಣಾಮದ ಪ್ರಾಯೋಗಿಕ ಅನ್ವಯ ಹೇಗೆ ಉಪಯೋಗವಾಗಿದೆ ಅಂತ ಕೇಳಿದ್ರು. ಇದು ವಿದ್ಯುತ್ ಬಲ್ಬ್ ಇದೆ. ಏನಪ್ಪ ಅಂದರೆ ವಿದ್ಯುತ್ ಬಲ್ಬ್ನಲ್ಲಿ ಪ್ರಬಲ ಹಾಗೂ ಹೆಚ್ಚಿನ ದ್ರವಣ ಬಿಂದು ಹೊಂದಿರುವ ತಂತಿ ಇದ್ದು ಅದರ ಮೂಲಕ ವಿದ್ಯುತ್ ಹರಿಸಿದಾಗ ಸಾಧ್ಯವಾದಷ್ಟು ಉಷ್ಣಶಕ್ತಿಯನ್ನು ತನ್ನಲ್ಲಿ ಉಳಿಸಿಕೊಳ್ಳೋದರ ಮೂಲಕ ಅದು ಹೆಚ್ಚು ಉಷ್ಣತೆಯನ್ನು ಹೊಂದಿ ಬೆಳಕನ್ನು ಉತ್ಸರ್ಜನೆ ಮಾಡ್ತದೆ. ಇನ್ನು ಫ್ಯೂಸ್ ಏನು ಮಾಡ್ತದಪ್ಪ ಅಂದ್ರೆ ಇದು ಒಂದು ಸುರಕ್ಷಾ ಸಾಧನವಾಗಿದ್ದು ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹ ಮಂಡಲದ ಮೂಲಕ ಪ್ರವಹಿಸಿದಾಗ ಫ್ಯೂಸ್ ತಂತಿಯ ತಾಪ ಹೆಚ್ಚಾಗಿ ಫ್ಯೂಸ್ನ ತಂತಿ ಕರಗಿ ಮಂಡಲ ಕಡಿತಗೊಂಡು ಉಪಕರಣವನ್ನು ರಕ್ಷಣೆ ಮಾಡ್ತದೆ. ಇನ್ನು ಫೈವ್ ಮಾರ್ಕ್ಸಲ್ಲಿ ವಿದ್ಯುತ್ ವಿಭವಾಂತರ ಕೇಳಿದರು. ಒಂದು ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗುವ ಕೆಲಸವೇ ವಿದ್ಯುತ್ ವಿಭವಾಂತರ. ಇನ್ನು ಸಮಾಂತರವಾಗಿ ಜೋಡಿಸೋದ್ರಿಂದ ಆಗುವ ಅನುಕೂಲಗಳನ್ನು ಕೇಳಿದ್ದಾರೆ. ನೋಡಿ, ಏನಪ್ಪ ಅಂದ್ರೆ ಸಮಾಂತರ ಮಂಡಲ ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನು ವಿಭಜಿಸ್ತದೆ. ಇನ್ನು ಸಮಾಂತರ ಮಂಡಲದಲ್ಲಿ ಒಟ್ಟು ರೋಧ ಕಡಿಮೆ ಆಗ್ತದೆ, ಎಲ್ಲ ಘಟಕಗಳು ಅವಶ್ಯಕ ವಿದ್ಯುತ್ ಪ್ರವಾಹವನ್ನು ಪಡಿತಾವ. ಆಮೇಲೆ ಒಂದು ಘಟಕ ವಿಫಲವಾದರೆ ಮಂಡಲ ಕಡಿದು ಹೋಗೋದಿಲ್ಲ, ಇತರ ಎಲ್ಲ ಘಟಕಗಳು ಕೆಲಸ ಮಾಡ್ತವೆ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಓಮ್ನ ನಿಯಮ ಕೇಳಿದ್ದಾರೆ, ವೆರಿ ಪಾಪ್ಯುಲರ್ ಕ್ವಶನ್. ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ. ಸೂತ್ರ ಗೊತ್ತಿರಲಿ, V is equal to I R. ಇನ್ನು ಒಂದು ವಾಹಕದ ವಿದ್ಯುತ್ ರೋಧ ಅಂದರೆ ಏನು, ಅದು ಯಾವ ಅಂಶ ಅವಲಂಬಿಸಿದೆ ಅಂತ ಕೇಳಿದರು. ವಾಹಕದಲ್ಲಿ ಪ್ರವಹಿಸುತ್ತಿರುವ ಆವೇಶಗಳ ಪ್ರವಾಹ ವಿರೋಧಿಸುವ ವಾಹಕದ ಗುಣ ರೋಧ ಆಗಿರ್ತದೆ. ಇದು ಅವಲಂಬಿಸಿರುವ ಅಂಶಗಳಲ್ಲಿ ವಾಹಕದ ಉದ್ದ, ವಾಹಕದ ಅಡ್ಡಕೊಯ್ತ, ಪ್ರಾಕೃತಿಕ ಗುಣ ಮತ್ತು ತಾಪ ಅನ್ನೋದು ಗೊತ್ತಿರಲಿ. ಇನ್ನು ಕೆಮಿಸ್ಟ್ರಿಗೆ ಬರೋಣ. ಕೆಮಿಸ್ಟ್ರಿಯಲ್ಲಿ ಏನು ಕ್ವಶನ್ ಕೇಳಿದ್ರು ಅಂದರೆ ಚಿಪ್ಸ್ ತಯಾರಕರು ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲ ಏಕೆ ಹಾಯಿಸ್ತಾರೆ ಅಂತ ಕೇಳಿದರು. ಗೊತ್ತಿರಲಿ, ಉತ್ಕರ್ಷಣೆಗೊಳ್ಳೋದನ್ನು ತಡೆಗಟ್ಟುವ ಸಲುವಾಗಿ. ಇನ್ನು ತುರಿಕೆ ಗಿಡದ ಎಲೆಗಳಲ್ಲಿ ಚುಚ್ಚುವ ಕೂದಲುಗಳಲ್ಲಿರುವ ಆಮ್ಲ ಕೇಳಿದರು, ಮೆಥನೋಯಿಕ್ ಆಮ್ಲ. ಒಂದು ಸಮೀಕರಣ ಇದೆ, C U O heat it gives to C U plus H two O. ಈ ರಾಸಾಯನಿಕ ಕ್ರಿಯೆ ಏನಾಗಿದೆ ಅಂತ ಕೇಳಿದರು. ತಾಮ್ರದ ಆಕ್ಸೈಡ್ ಅಪಕರ್ಷಣೆಗೊಂಡು ತಾಮ್ರ ಆಗಿದೆ ಅಂತ ಬರೆದ್ರೆ ಸಾಕು. ಹದಿನೇಳನೇ ಪ್ರಶ್ನೆ, ಬದಲಾವಣೆ ಎಂದು ರಾಸಾಯನಿಕ ಕ್ರಿಯೆ ಎಂದು ನಿರ್ಧರಿಸಲು ಯಾವ ಅಂಶಗಳು ಸಹಾಯ ಮಾಡ್ತವೆ? Very most important question.
ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲದ ಬಿಡುಗಡೆ ಮತ್ತು ತಾಪಮಾನದ ಬದಲಾವಣೆ ಅಂತ ಬರೆದ್ರೆ ಸಾಕು. ಇನ್ನು ತಟಸ್ಥೀಕರಣ ಕ್ರಿಯೆಯ ಅರ್ಥ ಮತ್ತು ಉದಾಹರಣೆ ಕೇಳಿದರು. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿ ಲವಣ ಮತ್ತು ನೀರು ಉತ್ಪತ್ತಿ ಮಾಡೋ ಕ್ರಿಯೆಯೇ ತಟಸ್ಥೀಕರಣ ಕ್ರಿಯೆ. ಅದಕ್ಕೆ ಉದಾಹರಣೆ ಕೊಡ್ಬೋದು, N A O H plus H C L it gives to N A C L plus H two O. ಇನ್ನು ಚಿತ್ರ ಇದೆ, ವಿದ್ಯುತ್ ವಿಭಜನೆಯ ಚಿತ್ರ ಕೊಟ್ಟಿದ್ರು, ಇದನ್ನು ಚೆನ್ನಾಗಿ ನೋಡ್ಕೊಡ್ರಿ. ಗ್ರಾಫೈಟ್ ದಂಡ ಮತ್ತು ಕ್ಯಾಥೋಡ್ ಗುರುತಿಸೋದಿತ್ತು, ಬಂದರೆ ಬರ್ಬೋದು. ಇನ್ನು ಎಚ್ ಎನ್ ಓ ತ್ರೀ ಜಲೀಯ ದ್ರಾವಣವು ಆಮ್ಲೀಯ ಗುಣವನ್ನು ಪ್ರದರ್ಶನ ಮಾಡ್ತದೆ, ಆದರೆ ಆಲ್ಕೋಹಾಲ್ ದ್ರಾವಣ ಈ ಗುಣ ಪ್ರದರ್ಶಿಸೋದಿಲ್ಲ ಏಕೆ ಅಂತ ಕೇಳಿದ್ರು. ಅಪ್ಲೈಡ್ ಕ್ವಶನ್ ಅದ, ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಓಕೆನಾ? ಇನ್ನು ತ್ರೀ ಮಾರ್ಕ್ಸಲ್ಲಿ ಸಾರರಿಕ್ತ ಸಲ್ಫುರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ತೋರಿಸುವ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲ ಪರೀಕ್ಷೆ ತೋರಿಸುವ ಉಪಯೋಗಿಸುವ ಉಪಕರಣಗಳ ಜೋಡಣೆಯ ಚಿತ್ರ ವೆರಿ ಇಂಪಾರ್ಟೆಂಟ್ ಅದ. ಸತುವಿನ ಚೂರುಗಳು ಇಲ್ಲಿದ್ದಾವೆ, ಆಮೇಲೆ ನಿರ್ಗಮನ ನಾಳ ಇದೆ. ಸೊ ಅವೆರಡನ್ನು ಕೂಡ ನೀವೇನು ಮಾಡಬೇಕಾಗಿತ್ತು, ನಿರ್ಗಮನ ನಾಳ ಮತ್ತು ಸತುವಿನ ಚೂರುಗಳನ್ನು ಗುರುತಿಸಿ ಸೊ ಏನು ಮಾಡಬೇಕಿತ್ತು, ಚಿತ್ರಗಳನ್ನು ನೀಟಾಗಿ ಬಿಡಿಸಬೇಕಿತ್ತು. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ರಾಸಾಯನಿಕ ಸಮೀಕರಣಗಳಲ್ಲಿ ಪ್ರಶ್ನೆ ಇತ್ತು, ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ಗಳ ನಡುವೆ ಜರುಗುವ ರಾಸಾಯನಿಕ ಕ್ರಿಯೆ ವಿಧ ಯಾವುದು, ಇದರ ರಾಸಾಯನಿಕ ಸಮೀಕರಣ ಬರೀರಿ ಅಂತ ಕೇಳಿದರು. ಅದು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತೀವಿ. ಏನಪ್ಪ ಅಂದ್ರೆ ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ಪ್ರತಿವರ್ತಕಗಳ ನಡುವೆ ಪರಸ್ಪರ ಅಯಾನುಗಳ ವಿನಿಮಯ ಆಗ್ತದೆ. ಅದನ್ನೇ ನಾವು ಬರಿಬೋದು N A two S O four plus B A C L two it gives to two N A C L plus B A S O four. ಕಾರಣ ಕೊಡಬೇಕು. ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನು ನೀರನ್ನು ಸೇರಿಸಬಾರದು, ಆದರೆ ಆಮ್ಲವನ್ನು ನೀರಿಗೆ ಸೇರಿಸಬೇಕು ಏಕೆ? ಮೋಸ್ಟ್ ಪಾಪ್ಯುಲರ್ ಕ್ವಶನ್. ಏನಪ್ಪ ಅಂದ್ರೆ ಉತ್ತರ, ನೀರನ್ನು ಸಾರೀಕೃತ ಆಮ್ಲಕ್ಕೆ ಸೇರಿಸಿದರೆ ಉತ್ಪತ್ತಿಯಾಗುವ ಉಷ್ಣ ಮಿಶ್ರಣ ಹೊರಸಿಡಿಯುವಂತೆ ಮಾಡ್ತದೆ ಮತ್ತು ಸುಟ್ಟಗಾಯ ಉಂಟಾಗುವಂತೆ ಮಾಡ್ತದೆ. ಅತಿಯಾದ ಬಿಸಿಯಾಗುವಿಕೆಯಿಂದ ಗಾಜಿನ ಸಂಗ್ರಾಹಕ ಒಡೆಯಲೂಬಹುದು. ಓಕೆನಾ? ಇನ್ನು ಮುಂದಿನ ಕ್ವಶನ್, ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತೇವಾಂಶ ನಿರೋಧಕ ಸಂಗ್ರಹದಲ್ಲಿ ಸಂಗ್ರಹಿಸಿ ಇಡಬೇಕು ಏಕೆ? ಏಕೆಂದರೆ ಅದು ತೇವಾಂಶದೊಂದಿಗೆ ವರ್ತಿಸಿ ಗಟ್ಟಿಯಾದ ಘನರೂಪದ ಜಿಪ್ಸಮ್ ಆಗಿ ಬದಲಾವಣೆ ಆಗೋದ್ರಿಂದ. ಇನ್ನು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಆಮ್ಲ ಶಾಮಕಗಳ ಪ್ರಮುಖ ಘಟಕ ಕೇಳಿದರು. ಏಕೆಂದರೆ ಅದು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಕ್ಷಾರೀಯವಾಗಿದ್ದು ಜಠರದಲ್ಲಿನ ಹೆಚ್ಚುವರಿ ಆಮ್ಲ ತಟಸ್ಥಗೊಳಿಸಿ ಉಪಶಮನವನ್ನು ಮಾಡಿಬಿಡ್ತದೆ. ಇನ್ನು ಟ್ವೆಂಟಿ ಫೋರಲ್ಲಿ ಎಸ್ ಬ್ಲೀಚಿಂಗ್ ಪುಡಿ ಬಗ್ಗೆ ಪ್ರಶ್ನೆ ಕೇಳಿದರು. ಅದನ್ನು ಯಾವೆಲ್ಲ ಸೂತ್ರ ಬಳಸ್ತಾರೆ? C A O H twice ಮತ್ತು ಸಿ ಎಲ್ ಟು. ಆಮೇಲೆ ಬ್ಲೀಚಿಂಗ್ ಪುಡಿಯ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ಅದರ ಉಪಯೋಗಗಳು ಏನು ಬರಿಬೋದು ಅಂದರೆ ಬಟ್ಟೆ ಕಾರ್ಖಾನೆಗಳಲ್ಲಿ ಹತ್ತಿ ಮತ್ತು ನಾರಿಗೆ ಎಸ್ ಬಿಳುಪು ನೀಡಲಿಕ್ಕೆ, ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳಿಗೆ ಬಿಳುಪು ನೀಡಲು, ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಗೆ ಬಿಳುಪು ನೀಡಲು, ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಕುಡಿಯುವ ನೀರಿನ ಕ್ರಿಮಿ ಮುಕ್ತ ಮಾಡಲಿಕ್ಕೆ ಅಂತ ಬರೆದ್ರೆ ಸಾಕು. ಇನ್ನು ಹಲ್ಲಿನ ಸವತೆ ಬಗ್ಗೆ ಕೇಳ್ತಾರೆ. ಹಲ್ಲಿನ ಸವತಕ್ಕೆ ಕಾರಣ ಏನು, ಅದರ ನಿಯಂತ್ರಣ ಕ್ರಮಗಳನ್ನು ಕೇಳಿದರೆ ಚೆನ್ನಾಗಿ ನೋಡ್ಕೊಡ್ರಿ. ಇನ್ನು ಈ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸ್ಲಿಕ್ಕೆ ಕೊಟ್ಟಿದ್ರು, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಮತ್ತು ಅದು ಕೂಡ ಏನು ಕೇಳಿದಾರಪ್ಪ ಅಂತಂದ್ರೆ ಇಲ್ಲಿ ತಾಮ್ರದ ಸಲ್ಫೇಟ್ ಮೇಲೆ ಒಂದು ಪ್ರಶ್ನೆ ಇತ್ತು, ಸೊ ಅದು ಕೂಡ ಸ್ವಲ್ಪ ನೀವೇನು ಮಾಡ್ಕೋಬೇಕು, ನೋಡಬೇಕು. ಇನ್ನು ಜೀವ ವಿಜ್ಞಾನ ಭಾಗದಲ್ಲಿ ನೋಡೋದಾದರೆ ಸಸ್ಯಗಳಲ್ಲಿ ಶೋಷಣದ ಒತ್ತಡದ ಅಗತ್ಯ ಏಕೆ? ನೀರನ್ನು ಎತ್ತರದ ಭಾಗಗಳಿಗೆ ತೆಗೆದುಕೊಂಡು ಹೋಗಲು. ಸಾಗಾಣಿಕೆಯಲ್ಲಿ ಪತ್ರರಂಧ್ರಗಳ ಮಹತ್ವದ ಪಾತ್ರ ಕೇಳಿದರು. ಮೇಲ್ಮುಖ ಸೆಳೆತ ಸೃಷ್ಟಿಸ್ತದೆ. ಎಸ್, ಇಲ್ಲಿ ಪರಿ ಪರಾವರ್ತಿತ ಚಾಪದ ಚಿತ್ರ ಇತ್ತು, ಸರಿಯಾದ ಮಾರ್ಗ ಕೇಳಿದರು. C A B E D ಬರಬೇಕು, ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ತೆರೆದ ಪತ್ರರಂಧ್ರದ ಚಿತ್ರ ಇದೆ, ಸೊ ಅದನ್ನು ಕೂಡ ನೋಡ್ಕೊಡ್ರಿ, ಒನ್ ಮಾರ್ಕ್ಸಿಗೆ ಇರ್ತಕ್ಕಂಥದ್ದು. ಇನ್ನು ಅವಾಯುವಿಕ ಉಸಿರಾಟದ ಉತ್ಪನ್ನ ಕೇಳಿದರು, ಅಲ್ಲಿ ಎಥನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಬರ್ತದೆ. ಇನ್ನು ಟೂ ಮಾರ್ಕ್ಸಲ್ಲಿ ಮುಟ್ಟಿದರೆ ಮುನಿ ಸಸ್ಯ ಹೇಗೆ ಸ್ಪರ್ಶನೆ ಮಾಡ್ತೈತೆ ಅಂತ ಕೇಳಿದರು, ವೆರಿ ಇಂಪಾರ್ಟೆಂಟ್ ಇತ್ತು. ಇನ್ನು ಸ್ತನಿಗಳಲ್ಲಿ ರಕ್ತ ಪರಿಚಲನೆಯ ರೇಖಾತ್ಮಕ ನಿರೂಪಣೆ ಕೇಳಿದರು. ಜಸ್ಟ್ ಅಲ್ಲಿ ಶ್ವಾಸಕೋಶ, ಹೃದಯ ಬರೆದು ಆ ಗೆರೆಗಳನ್ನು ಹಾಕಬೇಕು, ಗುರುತು ಚಿಹ್ನೆಗಳನ್ನು ಹಾಕಿದರೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಅಲ್ಲಿ ಎಕ್ಸ್ ಅನ್ನೋದು ಅಪಧಮನಿ ಸೂಚಿಸಿದರೆ ವೈ ಅನ್ನೋದು ಅಭಿಧಮನಿ ಸೂಚಿಸ್ತದೆ ಅನ್ನೋದು ಕೂಡ ನೀವು ಗೊತ್ತಿರಬೇಕು. ಇನ್ನು ನೆಫ್ರಾನ್ನ ರಚನೆ ತೋರಿಸಬೇಕು ಮತ್ತು ಅದರಲ್ಲಿ ಗ್ಲಾಮರಸನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ, ಇಂಪಾರ್ಟೆಂಟ್ ಇತ್ತು. ಇನ್ನು ಬಿಳಿ ಸಸ್ಯಗಳ ನಿರ್ದಿಷ್ಟ ದಿಕ್ಕಿನ ಬೆಳಕಿನ ಕಡೆಗೆ ತೋರಿಸುವ ಚಲನೆಯಲ್ಲಿ ದ್ವಿತೀಯ ಅನುವರ್ತನೆ, ಸ್ಪರ್ಶಾನುವರ್ತನೆ, ರಾಸಾಯನಿಕ ಅನುವರ್ತನೆಗಳು ಹೇಗೆ ಸಮನ್ವಯವಾಗಿದ್ದಾವೆ ಅಂತ ಕೇಳಿದರು. ಆಲ್ರೆಡಿ ಕೊಟ್ಟಿದ್ದೀನಿ, ಸೊ ಅದನ್ನು ನೋಡ್ಕೊಡ್ರಿ. ಇನ್ನು ಪರಾವರ್ತಿತ ಚಾಪದ ಬಗ್ಗೆ ಒಂದು ಅಪ್ಲೈಡ್ ಕ್ವಶನ್ ಇದೆ. ಪ್ರಾಣಿಗಳಲ್ಲಿ ಪರಾವರ್ತಿತ ಚಾಪಗಳು ಶೀಘ್ರ ಪ್ರತಿಕ್ರಿಯೆಯನ್ನು ನೀಡಲು ಹೆಚ್ಚು ಪರಿಣಾಮಕಾರಿಯಾಗಿದೆ, ಸಮರ್ಥಿಸಿರಿ. ಅದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿತ್ತು. ಇನ್ನು ಮುಂದಿನ ಇರ್ತಕ್ಕಂಥ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಮಾನವನ ಮೆದುಳಿನಲ್ಲಿ ಮೆಡುಳ ಮತ್ತು ಅನುಮಸ್ತಿಷ್ಕಗಳು ಏನೆಲ್ಲ ಕೆಲಸ ಮಾಡ್ತವೆ? ಸೊ ಮೆಡುಳ ರಕ್ತದ ಒತ್ತಡ, ಬಾಯಲ್ಲಿ ನೀರುವಿಕೆ, ವಾಂತಿ ಆಗೋದನ್ನು ತಡೀತದೆ. ಅನುಮಸ್ತಿಷ್ಕ ಅದು ಐಚ್ಛಿಕ ಕ್ರಿಯೆಗಳ ನಿಖರತೆ, ದೇಹಭಂಗಿ ಮತ್ತು ಸಮತೋಲನ ಕಾಪಾಡಿಕೊಳ್ಳಲು ಸಹಾಯಕ. ಇನ್ನು ಜಠರ ಮತ್ತು ಸಣ್ಣ ಕೊರಳಿನಲ್ಲಿ ಕೂಡ ಭಾಳ ಇಂಪಾರ್ಟೆಂಟ್ ಕ್ವಶನು, ಪಚನ ಕ್ರಿಯೆಗಳನ್ನು ಕೇಳಿದ್ದಾರೆ. ಓಕೆ, ಜಠರ ಏನು ಕೆಲಸ ಮಾಡ್ತದೆ ಅಂತ ತ್ರೀ ಪಾಯಿಂಟ್ಸ್ ಕೊಟ್ಟಿದ್ದೀನಿ. ಆಮೇಲೆ ಸಣ್ಣ ಕರುಳಿನಲ್ಲಿರ್ತಕ್ಕಂಥ ಕೆಲಸ ಇಂಪಾರ್ಟೆಂಟ್ ಇತ್ತು. ಇನ್ನು ಕ್ಸೈಲಮ್ ಮತ್ತು ಪ್ಲೋಯಮ್ನ ವ್ಯತ್ಯಾಸ ಕೇಳಿದ್ದಾರೆ. ಒಂದೆರಡು ವ್ಯತ್ಯಾಸ ಅಂತ ಖಂಡಿತವಾಗಿ ಬರ್ತದೆ. ತೆರೆದ ಪತ್ರರಂಧ್ರ, ಮುಚ್ಚಿದ ಪತ್ರರಂಧ್ರ, ಆಮೇಲೆ ವಾಯುವಿಕ ಉಸಿರಾಟ, ಅವಾಯುವಿಕ ಉಸಿರಾಟ, ಐಚ್ಛಿಕ ಅಥವಾ ಅನೈಚ್ಛಿಕ ಕ್ರಿಯೆಗಳು. ಇಲ್ಲಿ ಕ್ಸೈಲಮ್ ಮತ್ತು ಪ್ಲೋಯಮ್ ಕೇಳಿದ್ದಾರೆ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಸಸ್ಯಗಳಲ್ಲಿ ಕಂಡುಬರೋ ವಿಸರ್ಜನಾ ತಂತ್ರಗಳಿತ್ತು, ಇಂಪಾರ್ಟೆಂಟ್. ಇನ್ನು ಮಾನವನ ಮೆದುಳಿನ ಚಿತ್ರವನ್ನು ಕೂಡ ಕೊಟ್ಟಿದ್ರು. ಸೊ ಇಷ್ಟು ಈ ವಿಡಿಯೋದಲ್ಲಿತ್ತು. ಮತ್ತೆರಡು ಮೂರು ವಿಡಿಯೋಗಳೊಂದಿಗೆ ಭೇಟಿಯಾಗ್ತೀನಿ. So until take care, bye.